ಅಲ್ಲ ಬ್ರೋ, ಸ್ವರ್ಗ ರೀ ಸ್ಟ್ರೈಟಾ? Okay bro, thank you.
ಬಂದಿದ್ದಾರೆ, ಒಂದ್ ನಾಲ್ಕು ಗ್ಲಾಸ್ ಕೊಟ್ಬಿಟ್ರೆ.
2, 3, start. Per day ಒಬ್ರಿಗೆ 3000. ಹಾಗೆ ಇಲ್ಲ ಅಂದರೆ ಮಳೆನೇ ಬಂದಿಲ್ಲ, 2 ದಿನ ಆಯಿತು. ಹಾಯ್ ಹಲೋ ನಮಸ್ತೆ ಗುರು, welcome to my new vlog. ಎಲ್ಲಿ ಹೋಗ್ತಿದ್ದೀವಪ್ಪ ಅಂತ ಅಂದರೆ ಚಿಕ್ಕಮಗಳೂರಲ್ಲಿ ಒಂದು ರೆಸಾರ್ಟ್ ಬುಕ್ ಮಾಡಿದ್ದೀವಿ, ಅಲ್ಲಿ ಹೋಗ್ತಾ ಇದ್ದೀವಿ.
ಸ್ವರ್ಗದ್ವಾರ
ಹಾಂ, ಇದೆ ಸ್ವರ್ಗದ್ವಾರಿ.
ಅವ್ನು ಮೂರೇ ಗಂಡು ಅವ್ನು ಬೇಕು.
ಮೂರೇ ಗುಡಿ ಅಂತೆ ಗುರು ಜೀಪ್ ಇದು. ಅಲ್ಲ ಬ್ರೋ, ಸ್ವರ್ಗ ರೀ ಸ್ಟ್ರೈಟಾ? Okay bro, thank you.
ಕೊನೆಗೆ ಫೈನಲಿ ಸ್ವರ್ಗ ರೆಸಾರ್ಟ್ ಬಂದಿದ್ದೀವಿ. ರೂಮ್ ಮಸ್ತಾಗೈತೆ, ಮಸ್ತ್ ತೋರಿಸ್ತೀನಿ ತಡ್ರಿ.
ನಮಗೆ ವಾಟರ್ ಬಾಟಲು, ಟವಲ್ ಎಲ್ಲ ಇಷ್ಟವನ್ನ ನೋಡೋಣ.
ನಾವು ಸ್ವಲ್ಪ ಟೈಮ್ ಪಾಸ್ ಮಾಡಕ್ಕೆ.
ಇಲ್ಲ ನನಗೆ ಬ್ರಷ್ ಇರ್ಲಿಲ್ವಾ?
ಏ, ಲಗೇಜ್ಗಳು ಇಟ್ಕೊಂಡು ಕಾರಿಂದ.
ಬ್ರಷ್ ಮನೇಲೆ ಬ್ರಷ್ ಸೋಪಲ್ಲ.
ಫುಲ್ ಕೆಲಸ. ಊಟದ ಟೈಮ್ ಆಗಿದೆ, ಹೋಗ್ತಾ ಇದ್ದೀವಿ. ನಾವಿರೋ ರೂಮಿಂದ ಒಂದು 200 ಮೀಟ್ರ್ ಅಷ್ಟೇ ಇರೋದು, ಅಲ್ಲಿಗೆ ಹೋಗಬೇಕು.
ಬಂದಿದ್ದಾರೆ, ಒಂದ್ ನಾಲ್ಕು ಗ್ಲಾಸ್ ಕೊಟ್ಬಿಟ್ರೆ.
ಮಮ್ಮಿ ಗ್ಲಾಸ್ ಇದೆ
ಹಾ, ಅಲ್ಲೇ ಆರಾಮಾಗಿ. ಓಕೆ ಅಲ್ವಾ ಅಲ್ಲಿ? ನಾಲ್ಕು ಗ್ಲಾಸ್ ಇದು.
ನನ್ನ ಫೇವ್ರೆಟ್ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಅನಿಸುತ್ತೆ. ಈ ಚಳಿಲಿ ಆದರೆ ಈ ಥರ ಸಾಹಸ ಮಾಡ್ತಿದ್ದೀವಲ್ಲ, ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಇದಿಲ್ಲ. ಬಿಡ.
ಒಳಗೋಣ. Ready, 1 2 3 start.
ದೇವರಾಜ್ಗೆ ದೇವ್ರ ನೀನು ದೇವರಾಜ್ ಎಲ್ಲ ಅವನು ಇವಾಗ ಯಾಕೆ ಚೇಂಜ್ ಮಾಡ್ಕೊಂಡ್ರು ನಾವು ಅಲ್ಲ ದರ್ಶನ್? ದರ್ಶನ್
ಇವಾಗ ಹೊಡಿಬೇಕು ನೀವು ಸಾಲಿಡ್, ಅವಾಗಲೇ ನಿಮ್ದು, ಇಲ್ಲಾಂದ್ರೆ ಸೈಡ್.
Good morning friends. ಈ ರೆಸಾರ್ಟಿಂದ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿದೆ. ತೋರಿಸ್ತೀನಿ ತಡ್ರಿ ಹೆಂಗಿದೆ ಅಂತ ವ್ಯೂ. ಇದೆಲ್ಲ ಬಂದು ರೆಸಾರ್ಟು. ಇಲ್ಲಿ ಎರಡು ರೂಮ್ ಇದೆ, ಇನ್ನು ಆ ಕಡೆ ಹೋದರೆ ಎರಡು ರೂಮ್ ಇದೆ, ಮತ್ತು ಮೇಲ್ಗಡೆ ಇದೆ. ಇಲ್ಲಿ ಫುಲ್ ಕೆಳಗಡೆ ಎಲ್ಲ ರೆಸಾರ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ ಪ್ಲೇಸು. ಇಲ್ಲಿ ಪರ್ ಡೇಗೆ ಅಂದರೆ ಇವತ್ತು 12:30ಗೆ ಚೆಕ್ ಇನ್ ಆದರೆ ನಾಳೆ 11:30ಗೆ ಚೆಕ್ಔಟು. ಪರ್ ಡೇ ಒಬ್ರಿಗೆ 3000 ಬಿಲ್ ಮಾಡ್ತಾರೆ. ಎಲ್ಲ ಇನ್ಕ್ಲೂಡ್, ಎಲ್ಲ ಅವ್ರದ್ದೇ. ಊಟ, ತಿಂಡಿ, ನೈಟ್ ಡಿನ್ನರು ಎಲ್ಲ ಬಂದು ಅವರೇ ಕೊಡ್ತಾರೆ. ಇಷ್ಟಕ್ಕೆಲ್ಲ ಸೇರಿಸಿ 3000 ಬಿಲ್ ಮಾಡ್ತಾರೆ ಒಬ್ರಿಗೆ. ಮತ್ತು ಇಲ್ಲೇ ಹತ್ರ ಪ್ಲೇಸ್ ಎಲ್ಲ ಇದೆ. ಮತ್ತು ಕೆಮ್ಮಣ್ಣುಗುಂಡಿ, ಮುಳ್ಳಯ್ಯನಗಿರಿ ಪೀಕು ಎಲ್ಲ ಹತ್ತತ್ರನೇ ಬರುತ್ತೆ.
ಇನ್ನು ಎಲ್ಲರೂ ಹಂಗೆ ಮಲ್ಕೊಂಡವ್ರೆ.
ಈಗ ಸಿಗ್ಲಿಲ್ಲ.
ಹ್ಞೂ, ಹೌದು. 2 ದಿನಕ್ಕೆ ಇವತ್ತು ಜಾಸ್ತಿ ಫಾಗ್ ನೋಡ್ತಿರೋದು. ಫಾಗೇ ಇಲ್ಲ ಅಂದರೆ ಮಳೆನೇ ಬಂದಿಲ್ಲ. 2 ದಿನ ಆಯಿತು ಇಲ್ಲಿ ಬಂದು ಚಿಕ್ಕಮಂಗ್ಳೂರಿಗೆ, ಒಂದೇ ಒಂದು ಹನಿ ಮಳೆ ಬಂದಿಲ್ಲ. ಸುಮ್ಮನೆ ವೇಸ್ಟಾಗಿ ಬಂದು. ಬಟ್ ಈಗ ಒಂದು ಸ್ವಲ್ಪ ವೆದರ್ ಕೂಲಾಗಿದೆ, ಖುಷಿ ಆಗ್ತಿದೆ. ಇನ್ನೇನೋ ಮಾನ್ಸೂನ್ ರೈಡ್ ಬರುತ್ತೆ, ಮಾನ್ಸೂನ್ ರೈಡ್ ಬರಬೇಕು, ನೋಡೋಣ ಅವಾಗ ಹೆಂಗಿರುತ್ತೆ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈ ಥರ ಮುಂದಿನ ವೀಡಿಯೋಗಳನ್ನ ಇನ್ನೂ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರೋತ್ಸಾಹ ಹಿಂಗೆ ಇರಲಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.